Savitramma, Savitramma.
ಬನ್ನಿ ಅಣ್ಣ.
ಆ
ಏನು ಇವತ್ತು ಬೆಳ ಬೆಳಗ್ಗೆನೆ ಬಂದ್ಬಿಟ್ಟಿದ್ದೀರಾ?
ಒಂಬತ್ತು ಗಂಟೆ ಆಯ್ತಲ್ಲಮ್ಮ, ಸೂರ್ಯ ನೆತ್ತಿ ಮೇಲೆ ಬಂದು ನನ್ನ ಬೋಳ್ತಲೆ ಸುಡೋ ಹೊತ್ತಾಯ್ತು. ಪರಂಧಾಮ ಇನ್ನೂ ಎದ್ದಿಲ್ವಾ?
ಎದ್ದಿದ್ದಾರೆ. ಏನ್ ವಿಷಯ? ಆಚೆ ಹೋಗೋ ಪ್ರೋಗ್ರಾಮ್ ಏನಾದ್ರೂ ಇದೆಯಾ?
ರಮಣಿಗೆ ಗಣ್ಣು ನೋಡಕ್ ಹೋಗ್ತಾ ಇದೀವಮ್ಮ.
ಅಯ್ಯೋ, ನಿಮ್ ಬಾಯಿ ಸಕ್ಕರೆ ಹಾಕ. ಅವ್ರ ಈ ವಿಷಯ ನಾನು ಹೇಳಲೇ ಇಲ್ವಲ್ಲ. ಆ ತಗೊಳ್ಳಿ ಸಕ್ಕರೆ, ಆಮೇಲೆ ಕಾಫಿ, ಮೊದ್ಲು ಸಕ್ಕರೆ.
ಕಾಫಿ
ಹ್ಮ್.
ನೋಡಮ್ಮ, ನಮ್ ರಮಣಿಗೆ ಇಷ್ಟು ದಿನ ಇದ್ದ ಕೆಟ್ಟ ಕಾಲ ಹೋಗಿ ಈಗ ಗುರುಬಲ ಬಂದಿದೆ. ಆದಷ್ಟು ಬೇಗ ಅವಳಿಗೆ ಮದುವೆ ಮಾಡೋಣ ಅಂತ.
ಕೌಶಲ್ಯ ಸುಪ್ಲಜ ಲಾಮ ಪೂಲ್ವ ಸಂಧ್ಯಾ ಪ್ಲವತ್ತತೆ ಉತ್ತಿಷ್ಟ ನಲಶಾರ್ದೂಲ ಕರ್ತವ್ಯಂ ದೈವ ಮಾನಿಕಂ ಉತ್ತಿಷ್ಟೋ.
ಅಕ್ಕ ಅಕ್ಕ, ಅಪ್ಪ ನಿಂಗೆ ಗಂಡ್ ನೋಡಕ್ ಹೋಗ್ತಿದ್ದಾರೆ.
ಹಾ, ನನಗ್ ಗಂಡ್ ನೋಡಕ್ ಹೋಗ್ತಾ ಇದ್ದಲ್ಲ. ಈ ಯಪ್ಪ, ನನ್ ಪ್ರಾರ್ಥನೆ ಮುಟ್ಬಿಡ್ತ ದೇವಲಿಗೆ ಅಂತ ನಮ್ಮಪ್ಪ ದೊಡ್ಡ ಮನ್ಸ್ ಮಾಡ್ಬಿಟ್ಲಲ್ಲ. ಎಂತ ಸುದ್ದಿ ತಂದಿ ನನ್ ಚಿನ್ನ, ನನ್ ಲನ್ನ, ನನ್ ಲನ್ನ.
ಆಹಾ, ಜೀವನದಲ್ಲಿ ಮದ್ವೆ ಆಸೆ ಒಂದ್ ಬಿಟ್ರೆ ಬೇರೆ ಏನೂ ಇಲ್ಲ ಅಲ್ವಾ ಅಕ್ಕ?
ಸುಮ್ನಿಲ್ಲಮ್ಮ ಸಾಕು. ನಮ್ ವಯಸ್ಸಿನ ಹೆಣ್ಮಕ್ಳೆಲ್ಲ ಇಷ್ಟೊತ್ತಿಗಾಗ್ಲೇ ನಾಲ್ಕು ನಾಲ್ಕು ಮಕ್ಳು ಎತ್ತಿದ್ದಲೆ, ಎರಡು ಕಂಕ್ಲಲ್ಲಿ ಎರಡು ತೊಟ್ಲಲ್ಲಿ. ಆ ಇನ್ನು ಮೂಲ ವಲ್ಸ ನಾನೇನಾದ್ಲು ತಡ ಮಾಡ್ಬಿಟ್ಲೆ ಅಯ್ಯಯ್ಯೋ ಬತ್ತೋದು ಬೆಂಡೆಕಾಯಿ ಆದಂಗ ಆಗ್ಬಿಡ್ತೀನಿ.
ನಾನಂತೂ ಇನ್ ನಾಲ್ಕು ವರ್ಷ ಮದ್ವೆ ಆಗಲ್ಲಪ್ಪ. ನಂಗ್ ನಂದೇ ಆದಂತ ಬೇರೆ ಆಸೆಗಳಿವೆ, ನಿಂತರ ಬರೀ ಹೆರೋದಲ್ಲ.
ಲೇ ಮಂಡಲ, ನಾನೆಷ್ಟು ಅರ್ಜೆಂಟ್ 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 ಮಾಡಿನೇ ನನಗೆ ಈ ಗತಿ. ನೀನೇನಾದ್ಲು ಅರ್ಜೆಂಟ್ ಮಾಡ್ಲಿಲ್ಲ ಅಂದೆ ಕಾವಿ ಹಾಕೊಂಡು ಆ ಡಿಂಗ್ ಡಿಂಗ್ ಆ ಡಿಂಗ್ ಡಿಂಗ್ ಅಂತ ಆಶ್ರಮದಲ್ಲಿ ಕುತ್ಕೋಬೇಕಾದ್ರೆ ಗೊತ್ತೇನೆ ಮಂಡಲ?
ನೋಡಕ್ಕ, ನೀ ನನ್ನನ್ನ ಎ ಬಿ ಸಿ ಡಿಯನ್ನು ಅ ಐ ಯನ್ನು ನಂಗೆ ಬೇಜಾರಿಲ್ಲ.
ಹ್ಮ್,
ಆದ್ರೆ ಈ ಕೆಟ್ಟ ಕೆಟ್ಟದಾಗೆ ಮಂದಲ ಮಂದಲ ಅಂತ ಮಾತ್ರ ಕರಿಬೇಡ. ನನ್ನ ಹೆಸರು ಮಂದಾರ.
ಮಂದಾಲ.
ಹ್ಮ್
ನಾನೇನ್ ಮಾಡ್ಲಮ್ಮ, ನಂಗೆ ಮಂದಾಲ ಅನ್ನಕ್ ಬರಲ್ಲ. ನಂಗೆ ಎಲ್ಲ ಆ ದೇವ್ರು ಕೊಟ್ಟ, ಅಲ್ಲಾನೇ ನನ್ನ ಬಾಯಿಂದ ಕಿತ್ಕೊಂಡ್ಬಿಟ್ಟ. ನಿನ್ನಂಗೆ ಎಲ್ಲ ಸಲಿಯಾಗಿ ಕೊಟ್ಟಿದ್ಲೆ ಇಷ್ಟೊಂದು ಮದುವೆ ಮಾಡ್ಕೊಂಡು ಹೋಗ್ತಿರ್ಲಿಲ್ವಾ?
ಅಕ್ಕ ಹಾಗಲ್ಲ ಅಕ್ಕ, ಕೇಳಿಲ್ಲಿ, ನೀನ್ ಬೇಜಾರಾಗ್ಬೇಡ, ನನ್ ಮಾತ್ ಕೇಳಿಲ್ಲಿ ಅಕ್ಕ ಪ್ಲೀಸ್.
ಆಡ್ಕೊತೇನೆ, ಲೋಡಲ್ತಲ್ಲ ಆಡ್ಕೊಂತೇನೆ, ಆಡ್ಕೊಲೆ ಆಡ್ಕೋ. ವಸಂತ ಬೇಗ ಬಾಲೆ.
ಏನೇ
ಅಯ್ಯೋ ಬಾಲೆ.
ಇರು, ಒಂದ್ ನಿಮಿಷ ಸೀರೆ ಉಟ್ಕೊಳ್ತಿದ್ದೀನಿ.
ಅಯ್ಯೋ ನೀ ಸೀರೆ ಬೇಕಾದ್ರೆ ಆಮೇಲೆ ಉಟ್ಕೊಮ್ಮ, ನೀನ್ ಬರ್ಲಿಲ್ಲ ಅಂದ್ರೆ ನಮ್ಮ ಬಾವಿ
ಅಯ್ಯೋ ಅಯ್ಯೋ, ಯಾಕೆ ಹಾಕಿರ್ಚ್ಕೋತಾ ಇದೀಯಾ?
ನೋಡೆ. ಇವಳು ಇವಳು ಏನಂದ್ಲು ಗೊತ್ತಾನೆ?
ಗೊತ್ತಾಗ್ದೇ ಇರಕ್ಕೆ ನೀವಿಬ್ರೇನ್ ಗುಟ್ಟಾಗ ಮಾತಾಡ್ತಿದ್ದೀರಿ? ರೋಡಲ್ಲಿ ಹೋಗೋರೆಲ್ಲ ಕೇಳಿಸ್ಕೊತಿದ್ದಾರೆ. ಏನೇ ನಿನಗಾದ್ರೂ ಬುದ್ಧಿ ಬೇಡ್ವಾ?
ನಮ್ಮ ಮುದ್ದು ಅಕ್ಕನಿಗೆ ಅಪರೂಪಕ್ಕೆ ಒಂದ್ ಗಂಡು ನೋಡ್ತಿದ್ದಾರೆ.
ಹ್ಮ್
ಅವಳು ಸಂತೋಷವಾಗಿರ್ಬೇಕಾದ ದಿನ ಇದು.
ಹ್ಮ್
ಹೋಗಿ ಹೋಗಿ ಇವತ್ತೇ ರೇಗಿಸ್ತಿದ್ದೀರಲ್ರೇ.
ಸಾರಿ ಅಕ್ಕ, ನಾನು ಸುಮ್ಮನೆ ತಮಾಷೆಗೆ ಹೇಳಿದ್ದು, ಬೇಜಾರ್ ಮಾಡ್ಕೋಬೇಡ.
ಹ್ಮ್ ಪಲ್ವಾಗಿಲ್ಲ ಬಿಡು, ನಾನ್ ಪರ್ಫೆಕ್ಟ್ಲಿ ಆಲ್ ರೈಟ್.
ನೋಡಿ, ಎಲ್ಲ ವಿಷಯದಲ್ಲೂ ಆತರ ಪಡೋ ಹಾಗೆ ಈ ವಿಷಯದಲ್ಲೂ ಆತರ ಪಡಬೇಡಿ.
ಯಾವ ವಿಷಯದಲ್ಲಿ ಯಾವಾಗ ಎಲ್ಲೆಲ್ಲಿ ಆತರ ಪಟ್ಟಿದ್ದೆ ನಾನು?
ನನ್ ಮಾತ್ ಕೇಳಿ.
ಹ್ಮ್
ನೀವು ಹೋಗ್ತಾ ಇರೋದು ಹುಡುಗನ್ ನೋಡೋಕೆ.
ಹ್ಮ್ ಹ್ಮ್ ಹ್ಮ್
ಹುಡುಗ ಚೆನ್ನಾಗಿದಾನ, ಚೆನ್ನಾಗಿ ಓದಿದಾನ, ಒಳ್ಳೆ ಗೌರ್ಮೆಂಟ್ ಕೆಲಸದಲ್ಲಿದಾನ, ಆಸ್ತಿ ಪಾಸ್ತಿ ಎಲ್ಲ ಚೆನ್ನಾಗಿದ್ಯಾ ಅಂತ ವಿಚಾರಿಸಿ ಆಮೇಲೆ ಹುಡುಗನ್ ನೋಡ್ಬೇಕು.
ಹ್ಮ್ ಹ್ಮ್ ಆಯ್ತು,
ಒಬ್ಬ ಅಲ್ದೇ ಇದ್ರೂ ಪರವಾಗಿಲ್ಲ, ಹತ್ತು ಜನ ಆದ್ರೂ ತಪ್ಪಿಲ್ಲ.
ಹೋಗ್ತಾ ಇರೋದೇ ಅದೇ ಕೆಲಸಕ್ಕೆ, ವಿಚಾರ ಮಾಡ್ತಾ ಇರ್ತೀನಿ.
ಜೊತೆಗೆ ನಾನು ಹೋಗ್ತಾ ಇದ್ದೀನಲ್ಲಮ್ಮ, ಹಾಗೆ ತಲಾಶ್ ಮಾಡ್ಬಿಡ್ತೀನಿ.
Uncle
ಆ ಇದೇನ್ರಮ್ಮ ಸಾಲಾಗಿ ನಿಂತ್ಕೊಂಡು ಕಣ್ಣು ಹೊಡೆದು ಕರಿತಾ ಇದ್ದೀರಲ್ಲ, ಏನ್ ಸಮಾಚಾರ?
ಅಂಕಲ್, ಅದು ಅಕ್ಕ ನಿಮ್ಮ ಹತ್ರ ಏನು ಮಾತಾಡ್ಬೇಕಂತೆ.
ಹಾ
ನೀವೇ ಹೇಳಲ್ಲ.
ಹಾ, ಗಂಡು ನೋಡ್ತಿರೋದು ನಿನಗೆ, ನೀನೇ ಹೇಳು.
ಹ್ಮ್ ಅದೇನಂತ ಹೇಳಿ ಸುಮ್ಮನೆ ಸಸ್ಪೆನ್ಸ್ ಇಡ್ಬೇಡಿ, ನನಗೆ ಟೆನ್ಷನ್ ಶುರು ಆಗ್ಬಿಡುತ್ತೆ.
ಅಂಕಲ್, ನೀವು ನಂಗೆ ಗಣ್ಣೋಡಕ್ ಹೋಗ್ತಿದ್ದಿಲ್ಲ ಅಲ್ಲ?
ಹೌದು.
ನಂಗೆ ನಂಗೆ ಬ್ಯಾಂಕ್ ಮ್ಯಾನೇಜರು ಇಲ್ಲ ಸ್ಕೂಲ್ ಮೇಸ್ಲು ನೋಡ್ಕೊಂಬನ್ನಿ ಅಂಕಲ್.
ಅದೇನು ಅವರೇ ಆಗ್ಬೇಕಾ ನಿಂಗೆ?
ಹ್ಮ್, ಬ್ಯಾಂಕ್ ಮ್ಯಾನೇಜರು ಸ್ಕೂಲ್ ಮೇಸ್ಲು ಆದ್ಲೆ ತಿಂಗಳ ಸಂಬಳ ಗ್ಯಾರಂಟಿ, ಮಜಾ ಮಾಡೋಕೆ ವಲ್ಲ ವಲ್ಲ ಲಜ್ಜಾ ಗ್ಯಾರಂಟಿ.
ಹ್ಮ್ ನೆಟ್ಟಗೆ ಮಾತಾಡಕ್ ಬರಲ್ಲ, ಕಂಡೀಷನ್ ಬೇರೆ.
ಅಂಕಲ್, ಬರೀ ಕೆಲಸ ಮಾತ್ರ ನೋಡ್ಬೇಡಿ, ನೋಡಕ್ ಹುಡ್ಗ ಚೆನ್ನಾಗಿರ್ಬೇಕು, ಪರ್ಸನಾಲಿಟಿನೂ ಒಳ್ಳೇದಿರ್ಬೇಕು.
ಹ್ಮ್.
ಕಲ್ಲಲ್ಲಿ ನಿಲ್ಬೇಕು.
ನನ್ನ ಹತ್ರ ಹೇಳಿದಿರಲ್ಲ, ಓಕೆ, ನೋ ಪ್ರಾಬ್ಲಮ್.
ಅಂಕಲ್, ನೀವೇನಾದ್ರೂ ಈ ಕೆಲಸ ಸಕ್ಸಸ್ ಮಾಡ್ಕೊಂಡು ಬಂದ್ಬಿಟ್ಲೆ ನನ್ನ ಕಡೆಯಿಂದ ನಿಮ್ಗೊಂದು ಪ್ರೆಸೆಂಟೇಶನ್, ಹ್ಮ್ ಈ ಬಾಣ್ಲಿ ತಲೆಗೆ ಒಂದು ವಿಗ್.
ಆ ಆ
ಎಲ್ಲಿರುವೆ ಸೊಳ್ಳೆ ನೀನು, ಮನೆಗೆ ಮಾರಕ ಲೋಕ ಕಂಟಕ ಮಾರಕ ಸೊಳ್ಳೆ ಎಲ್ಲಿರುವೆ ನೀನು ಸೊಳ್ಳೆ
ಹ್ಮ್ ನಾನು ಹೇಳೋದನ್ನ ನೀನೆಲ್ಲಿ ಕೇಳ್ತೀಯ? ನಿಂದಿಷ್ಟಾನೆ ಹೇಗಾರು ಮಾಡ್ಕೋ, ನನಗೇನು, ನೀನೆಲ್ಲಿ ಕೇಳ್ತೀಯ?
ಹೇಳೋ ಮಾತು ಹೇಳಿದ್ರೆ ಕೇಳಬಹುದಪ್ಪ,
ಎಲ್ಲಿರುವೆ
ಮನ್ಸಿಗೆ ಬಂದ ಮಾತಾಡಪ್ಪ.
ಅದು ಬಿಟ್ಟು ನೀನು
ಎಲ್ಲಿರುವೆ?
ಲೇ ಕೂರು ನನ್ನ ಮಗನೇ, ದಾರಿಲಿ ಬರೋದು ಕಾಣೋದಿಲ್ವೇನೋ ನಿನಗೆ?
ಓಯ್, ನಿನ್ ಕಣ್ಗೇನ್ ಕಾಕ ಕುಕ್ಕದ ಔಷಧಿ ಹೊಡೆಯೋದ್ ಕಾಣಕ್ಕಿಲ್ವಾ? ರಸ್ತೆ ಕಣ್ಣು ಮುಚ್ಕೊಂಡು ಹೋದ್ರೆ ಹಂಗೆ ಆಗೋದು. ಬುಟ್ಟ ಅಂದ್ರೆ
ಎಲ್ಲ ಡಿ ಡಿ ಟಿ ನನ್ನ ಮಗನೇ. ಹ್ಮ್ ರಸ್ತೆಯಲ್ಲಿ ಸೊಳ್ಳೆ ಸಾಯಿಸೋನಿಗೆ ಎಷ್ಟು ಕೊಬ್ಬು ಅಂತೀನಿ. ಅಟ್ಲೀಸ್ಟ್ ನನ್ನ ವಯಸ್ಸಿಗಾದ್ರೂ ಮರ್ಯಾದೆ ಬೇಡವಾ?
ಲವ್ ತಪ್ಪಲೆ, ನೀನ್ ಅವನಿಗೆ ಮರ್ಯಾದೆ ಕೊಟ್ರಲ್ವೇನೋ, ಅವನ್ ನಿನಗೆ ಮರ್ಯಾದೆ ಕೊಡೋದು.
ಸರಿಯಾಗಿ ಹೇಳಿದ್ರಿ, ಬುದ್ಧಿನೇ ಇಲ್ಲ ಈ ಮನ್ಸಂಗೆ.
<laughs> ಬುದ್ಧಿ ಅಲ್ಲ, ಟ್ಯೂಬ್ ಲೈಟು.
ಹಾ, ಸರಿ ಹೇಳಿದ್ರಿ.
ಹಾ, ಈ ಊರಿಗೆ ಹೊಸಬ ಅಂತ ಕಾಣುತ್ತೆ.
ಎಷ್ಟ್ ಬೇಗ ಕಂಡಿಡ್ಕೊಬಿಟ್ರಿ ನೀವು.
<laughs> ಹಾ, ನೀವೊಂದು ಕೆಲಸ ಮಾಡ್ಬೇಕಲ್ಲ.
ಓ ಮಾಡ್ತಾ ಇದೀನಲ್ಲ ಇಲ್ಲೇ.
ಏ, ಈ ಕೆಲಸನ ನಮ್ಮ ಮನೇಲಿ ಮಾಡ್ಬೇಕು. ಆ, ಇದೇ ಇದೇ ಗಲ್ಲಿಲಿ ಕೊನೆ ಮನೆ.
ಮಾಡೋಣ ಬುಡಿ, ಇರ್ಲಿ ಬುಡಿ.
ನಮ್ಮ ಮನೆ ಹಿತ್ತಲಲ್ಲಿ ಸಿಕ್ಕಾಪಟ್ಟೆ ಕಾಂಗ್ರೆಸ್ ಬೆಳೆದ್ಬಿಟ್ಟಿದೆಯಪ್ಪ.
ಹಾ ಬೆಳೆದಿರ್ಲಿ ಬುಡಿ,
ಸೊಳ್ಳೆ ಕಾಟ ವಿಪರೀತ ಆಗ್ಬಿಟ್ಟಿದೆ.
ಇರ್ಲಿ ಬುಡಿ.
ಅದಕ್ಕೆ ಈ ಔಷಧಿ ಹೊಡೆದ್ಬಿಡ್ತೀಯಾ?
ಆ ವಾಡಿಯನ ಬುಡಿ.
ಆ, ಹಾಗೇನೆ ನಮ್ ಟಾಯ್ಲೆಟ್ಗೂ ಹೊಡೆದ್ಬಿಡು, ಘಮ ಘಮ ಅಂತಿರ್ಬೇಕು.
ಹಾ ಆ
ಯಾಕೆಂದ್ರೆ ನಮ್ ಮಗಳ್ ನೋಡೋಕೆ ಗಂಡು ಬರ್ತಿದ್ದಾನೆ.
ಆ
ಹಾಗೆ ಇವ್ರ ಮನೆ ಎದುರುಗಡೆನೆ ನಮ್ಮನೆ, ಅಲ್ಲಿಗೂ ಹೊಡೆದು ಬಿಡು. ಎರಡು ಮನೆದು ಸೇರಿ ತಗೋ ನಾಲ್ಕಾಣಿ.
ಏನಂದೆ ಏನಂದೆ? ಯೋ, ನಾ ಕಾಣೆ ಭಿಕ್ಷುಕದವನ್ಗೆ ಹಾಕಿದ್ರು ಮೊಕ್ಕದ ಮೇಲೆ ಥೊತ್ ಅಂತ ಬಿಸಾಕ್ತಾನೆ. ನಾ ಹೊಡಿಯೋ ಔಷಧಿಗೆ ನಾ ಕಾಣೆನಾ?
ಲೈ, ಸರ್ಕಾರಿ ಔಷಧಿಗೆ ನೀರ್ ಬೆರೆಸಿ ಹೊಡಿಯೋ ನಿನಗೆ ಇನ್ನೆಷ್ಟು ಕೊಡ್ಬೇಕು?
ಯೋ, ನಾನು ಏನೇ ಹೊಡೆದ್ರು ನೀರ್ ಬೆರ್ಸೆ ಹೊಡೆಯೋದು, ಸ್ಟೇಟ್ ಹೊಡೆಯಕ್ಕಿಲ್ಲ ಗೊತ್ತಾ?
ನೋಡ್ದ ನೋಡ್ದ ಎಲ್ಲಿಂದ ಎಲ್ಲಿ ಕನೆಕ್ಷನ್ ಕೊಡ್ತಾನೆ ಇವನು.
ನೀನ್ ನಾಲ್ಕು ಕಾಣಿ ಕೊಡ್ತೀನಿ ಅಂದ್ರೆ ಅವನ ಅಷ್ಟೇ ಮಾತಾಡೋದು. ಅವನ ಮಾತೇನಪ್ಪ, ತಗೋಲಿ, ನಾನು ಎರಡು ರೂಪಾಯಿ ಕೊಡ್ತೀನಿ ತಗೋ. ನಮ್ಮ ಮನೆಗೆಲ್ಲ ಔಷಧಿ ಹೊಡೆದ್ಬಿಡು.
ಹಾ ಹೊಡಿತೀನಿ ಬಿಡಿ.
ಬರ್ಲಾ?
ಹಾ ಹೊರಡಿ.
ದೇವ್ರ ಒಳ್ಳೇದ್ ಮಾಡ್ಲಿ.
ಮರುವಾದೆ ಅಂದ್ರೆ ಇದು. ಯೋ ನಿಂತ್ಕಳೆ, ಏಟ ಇದು?
ಹ್ಮ್, ಎರಡು ರೂಪಾಯಿ.
ಹಾ ಮತ್ತೆ ನಾಲ್ಕು ಆಣಿ ಕೊಡ್ತೀನಿ ಅಂತೀಯ? ನಮ್ಮವರೆಲ್ಲ ಸೇರ್ಕೊಂಡು ನಾಲ್ಕು ದಿವಸ ರೈಲ್ವೆ ಸ್ಟೇಷನ್ ಬಸ್ ಸ್ಟ್ಯಾಂಡಾಗೆ ಪುಸ್ ಪುಸ್ ಅಂತ ಹೊಡೆಯೋದು ಬಿಟ್ಬಿಟ್ರೆ ಗಮ್ಮಂತದಲ್ಲ, ಆ ಗೊತ್ತಾಯ್ತದೆ ನಮ್ ಯೋಗ್ಯತೆ.
ಹ್ಮ್ ಉಗಿದ್ರು ಔಷಧಿ ವಾಸನೆ ಬರ್ತಾ ಇದೆಯಲ್ಲ.
ಓಡುವ ನದಿ ಸಾಗಲವ ಬೆಲೆಯಲ್ಲಬೇಕು, ನಾನು ನೀನು ಎಂದಾದಲು ಸೇಲಲೇಬೇಕು, ಸೇಲಿ ಬಾಳಲೇಬೇಕು, ಬಾಳು ಬೆಲ್ ಬೆಲ್ ಬೆಲ್.
ಎಕ್ಸಾಕ್ಟ್ ಮೀ. ನಿಮ್ಮ ಅಪ್ಪ ಅವರು ಈ ಔಷಧಿನ ಗಿಡಕ್ಕೆ, ಕಾಂಪೌಂಡ್ಗೆ, ಮನೆಗೆ ಎಲ್ಲ ಹೊಡಿಯಂದವ್ರೆ. ಒಸಿ ನೀರು ಕೊಟ್ರೆ ಮಿಕ್ಸ್ ಮಾಡಿ ಪ್ರೇ ಹೊಡೆದು ಬಿಡ್ತೀನಿ.
ಇವನ ಮುಖಕ್ಕೆ ಇಂಗ್ಲಿಷ್ ಬೆಲೆ ಕೇಡು. ಏಯ್, ಅವನ್ ನೀಲ್ ಕೇಳ್ತಾವನೆ, ನೀಲ್ ತಗೊಂಬ ಹೋಗು. ದಲಿದ್ಲ.
ನಾನು ಕೇಳಿದ್ದು ನೀರು, ಇಂಗ್ಲೀಷ್ನಾಗೆ ವಾಟರ್ ಅಂತಾರೆ.
ನಾನು ಹೇಳಿದ್ದು ನೀಲೇ, ವಾಟಲ್ ವಾಟಲ್.
ಅಯ್ಯ, ನೀವು ಯಾವ್ದೋ ಬೇರೆ ಐಟಮ್ ಹೆಸರು ಹೇಳ್ತಾ ಇದ್ದೀರಾ. ನಾ ಕೇಳಿದ್ದು ನೀರು ನೀರು ನೀರು.
ಹೈ, ಹೆಂಗೈತೆ ಮೈಗೆ?
ಅಮ್ಮ ಇಲ್ಲ ಹಾಕಮ್ಮ ನೀರು. ಅಲ್ಲ, ನಿಮ್ಮ ಅಪ್ಪ ಹೇಳ್ತಾ ಇದ್ರು ಮನೆಗೆ ಯಾರೋ ಹೆಣ್ಣು ನೋಡಕ್ ಬರ್ತಾರೆ ಅಂತ. ಯಾರಿಗೆ?
ಇವ್ರಿಗೆ.
ಆ ಇವ್ರಿಗ?
ಏಯ್, ಏನಲ್ಲಲೇ ಬಲ್ತಾ ಬಲ್ತಾ ಹತ್ಲನೆ ಬಲ್ತಾ ಇದೆಯಲ್ಲ, ಬೇಕಾ?
ಅಯ್ಯಯ್ಯ, ಈ ಅಮ್ಮ ಬೈತಾವಳ ಹೊಗಳ್ತಾವಳ ಒಂದು ಗೊತ್ತಾಗಿಲ್ಲ. ನೀರ್ ಸಾಕು ಬಿಡಮ್ಮ, ಔಷಧಿ ಹೊಡ್ಕ ಹೋಯ್ತೀನಿ.
ವರದಕ್ಷಿಣೆ ಗಿರದಕ್ಷಿಣೆ ಕೊಡೋಕ್ ಆಗಲ್ಲ. ಏನೋ ವರೋಪಚಾರ ಅಂತ ಒಂದ್ ಎಂಟತ್ತು ಸಾವಿರ ಸ್ವಲ್ಪ ಬಂಗಾರನು ಹಾಕಬಹುದು. ಅದು ಗೌರ್ಮೆಂಟ್ ಕೆಲಸದಲ್ಲಿದ್ರೆ.
ಏನ ಎಂಟತ್ತು ಸಾವಿರನ? ಯಾವ ಗೌರ್ಮೆಂಟ್ ಕೆಲಸನೂ ಸಿಗಲ್ಲ, ಕಂಟೋನ್ಮೆಂಟ್ ಅಲ್ಲಿರೋ ಕೂಲಿ ಕೆಲಸವನ್ನೇ ಸಿಗೋದು.
ಏನೋ ಕೂಲಿ ಕೆಲಸದವನ
ಹಾ ಹಾ.
ಇಲ್ಲ, ಕರೋಡ್ಪತಿ ಅಮಿತಾಬ್ ಬಚ್ಚನ್ನೇ ಸಿಗ್ತಾನೆ.
ಯಾಕಲೆ ತಪಲೆ?
ಸ್ವಲ್ಪ ಎದ್ದು ಬಾ,
ಅಲ್
ಎದ್ದು ಬಾಪ್ಪ ನೀನು.
ಏನೋದು? ಲೈ ನಿಂತ್ಕೊಳ್ಳೋ, ಅದೇನು ಗುಟ್ಟು?
ಪರಂದಾಮು, ನಿನ್ನ ಒಳ್ಳೆ ಸ್ನೇಹಿತನಾಗಿ ಹೇಳ್ತಾ ಇದ್ದೀನಿ, ಖರ್ಚಿಗೆ ಹೆದರಿ ಮಕ್ಕಳ ಭವಿಷ್ಯನ ಹಾಳು ಮಾಡಬೇಡವೋ.
ನಾನಿಲ್ಲ ಅನ್ನೆ.
ನಿನಗೆ ದುಡ್ಡಿಗೇನೋ ಕಮ್ಮಿ, ಒಂದಲ್ಲ ಅಂದ್ರೆ ಎರಡು ಮನೆ ಇದೆ, ಅದ್ರಲ್ಲಿ ಒಂದು ಮನೆ ಮಾರಿದ್ರು ಕಮ್ಮಿ ಅಂದ್ರೂ ಇಪ್ಪತ್ತು ಲಕ್ಷ ರೂಪಾಯಿ ಸಿಗುತ್ತೆ. ಜೋರಾಗಿರೋ ಗಣ್ಣೆ ನೋಡೋ.
ಲ, ಈ ಮನೆ ಬಿಟ್ಟು ಇನ್ನೊಂದು ಮನೆಗೆ ಹೋಗೋಳಿಗೆ ಖರ್ಚು ಎಷ್ಟು ಮಾಡಿದ್ರೇನು? ಈಗ ಮಾಡ್ತಿರೋದೇ ಜಾಸ್ತಿ ಕಣ.
ಹ್ಮ್, ಬಾಬಾ ಕೂತ್ಕೋ.
ಅಪ್ಪ ಬ್ರೋಕರು, ಇವರಿಗೆ ಕೂಲಿ ಮಾಡೋರೇ ಬೇಕಂತೆ, ತೋರ್ಸು.
ಓ, ಇವನು ಲಾರಿ ತೊಳೆಯೋನು, ಇವನು ಗಾಂಧಿ ಬಜಾರಲ್ಲಿ ಕಡಲೆಕಾಯಿ ಮಾರೋನು.
ಅಣ್ಣ ಬ್ರೋಕರ್ ಅಣ್ಣ, ಇವರಿಗಿಂತ ಸ್ವಲ್ಪ ಹೈ ಲೆವೆಲ್ ನಲ್ಲಿ ತೋರ್ಸು.
ರೀ, ಹತ್ತು ಸಾವಿರ ರೂಪಾಯಿ ಯಾರೇ ಸಿಗ್ತಾರೆ? ಹಾ, ಇವನು ಅಡಿಗೆ ಭಟ್ಟ, ಪರವಾಗಿಲ್ವಾ?
ಆ ಅಡಿಗೆ ಭಟ್ನ ಕೊಡಿಲಿ. ಅರೆ ನಮ್ಮ ಐತಾಳ ಚೆನ್ನಾಗ್ ಗೊತ್ತು.
ಇವನ್ ನಿನ್ ಗೊತ್ತೇನೋ?
ತಿಂಗಳಿಗೆ ಮೂರ್ ಸಾವಿರ ರೂಪಾಯಿ ಸಂಪಾದನೆ ಮಾಡ್ತಾನೆ.
ಓಹೋ, ಹಾ ಹಾ, ಹಾಗಾದ್ರೆ ಇವನ್ ಜೊತೆ ಮುಗಿಸ್ಬಿಡೋಣ.
ಗುಣದಲ್ಲಿ, ಅಡಿಗೆ ಮಾಡೋದ್ರಲ್ಲಿ ಎರಡರಲ್ಲೂ ಫಸ್ಟ್ ಕ್ಲಾಸ್. ಆ ಮುಗಿಸ್ಬೋದು, ಆದ್ರೆ ಒಂದು ಸಣ್ಣ ಪ್ರಾಬ್ಲಮ್ಮು. ಎಲ್ಲ ಓಕೆ, ಇವನಿಗೆ ಪ್ರಪಂಚದಲ್ಲಿ ಏನೇ ನೋಡಿದ್ರು ಅನುಮಾನ.
ಹಾ
ಊಟ ಹಾಕಿದ್ರೆ ವಿಷ ಬೆರೆಸಿದಾರೇನೋ ಅಂತ ಡೌಟು, ನೀರ್ ಕೊಟ್ರೆ ಹಲ್ಲಿ ಬಿದ್ದಿರ್ಬೋದೇನೋ ಅಂತ ಡೌಟು.
ಹಾ, ಒಳ್ಳೇದಾಯ್ತಲ್ಲೋ, ನನ್ನ ಮಗಳನ್ನ ಯಾವ ಕಷ್ಟನೂ ಬರ್ದ ಹಾಗೆ ಚೆನ್ನಾಗಿ ನೋಡ್ಕೋತಾನೆ.
ಆ
ಹೌದು, ಮದುವೆ ಖರ್ಚನ್ನೆಲ್ಲ ಇವನೇ ನೋಡ್ಕೋತಾನೋ?
ಹ್ಮ್ ಹ್ಮ್ ಅದಕ್ಕೆ ಅಂತ ಬ್ಯಾಂಕ್ನಲ್ಲಿ ಐವತ್ತು ಸಾವಿರ ರೂಪಾಯಿ ಇಟ್ಟಿದ್ದಾನೆ.
ಹಾ,
ಹ್ಮ್ ಪಾಪ ತಂದೆ ತಾಯಿ ಯಾರೂ ಇಲ್ಲ.
ಓಹೋ,
ಎಲ್ಲ ಜವಾಬ್ದಾರಿ ನಾನೇ ತಗೋಬೇಕು.
ತಗೊಂಡು ಮುಗಿಸ್ಬಿಡೋಣವಾ
ಆ ನಿನ್ನ ಮಗಳಿಗೆ ಇವನು ಸ್ವಲ್ಪ ಚಿಕ್ಕನು ಅನ್ಸಲ್ವೇನೋ?
ಅನಿಸ್ತು.
ಹ್ಮ್
ಅದಕ್ಕೆ ಮೂರನೇ ಮಗಳಿಗೆ ಫಿಕ್ಸ್ ಮಾಡ್ಬಿಟ್ಟಿದ್ದೀನಿ.
ಆ
ಗೂಸ್ಲು ಬ್ರೋಕರಣ್ಣ, ಒಂದ್ ಎಂಟತ್ತು ಸಾವಿರ ರೂಪಾಯಿ ಒಳಗಡೆ ಯಾವ್ದಾದ್ರು ಚೀಪ್ ರೇಟ್ ನಲ್ಲಿರೋದು ಇನ್ನೊಂದು ಗಂಡಿದ್ರು ತೋರ್ಸು.
ಹ್ಮ್ ಏನೋ ಇದು, ಮಾರ್ಕೆಟಲ್ಲಿ ತರಕಾರಿ ಆರಿಸ್ದಂಗೆ ಆರಿಸ್ತಾ ಇದೆಯಲ್ಲೋ.
ಯಾವನವನು? ಏಯ್, ಮದುವೆ ಖರ್ಚೆಲ್ಲ ಅವನೇ ನೋಡ್ಕೋತಾನೆ ಅಂದ್ಮೇಲೆ ಅದೇ ದುಡ್ಡಿನಲ್ಲಿ ಇನ್ನೊಂದು ಮದುವೆ ಮಾಡ್ಬಿಡ್ಬೋದಲ್ಲ.
ಆ
ಆ ಏನು ಅದೃಷ್ಟ ರೀ ನಿಮ್ದು, ಗೌರ್ಮೆಂಟ್ ಕೆಲಸದವನೇ ಸಿಕ್ಬಿಟ್ನಲ್ರಿ. ನನಗೆ ಹೆಣ್ಣು ಅಂದ ಆಗಿದ್ರೆ ಸಾಕು, ಹಣ ಮುಖ್ಯ ಅಲ್ಲ ಅಂತ ಬರ್ದಿದ್ದಾನೆ.
ಆ ಕಸು ತೊಟ್ಟಿ
ಔಷಧಿ ಹೊಡೆಯೋನು ನಮಗ್ ಗೊತ್ತಿರೋನಲ್ವೇನಾ?
ಗೊತ್ತಿದ್ರೆ ಏನಂತ ಸೊಳ್ಳೆ ಗಲೀಜು.
ರೇ, ಏನ್ ಬಾಯಿಗೆ ಬಂದಾಗ ಮಾತಾಡ್ತಿದ್ರ ಅವನ ಬಗ್ಗೆ? ತಿಂಗಳ ಸಂಬಳ ಎಷ್ಟು ಗೊತ್ತಾ ಅವನಿಗೆ? ಎರಡು ಸಾವಿರ ರೂಪಾಯಿ. ಸೈಡ್ ಇನ್ಕಮ್ ದಿನಕ್ಕೆ ಐವತ್ತು ರೂಪಾಯಿ. ಸಾಮಾನ್ಯದ ಮನುಷ್ಯ ಅಲ್ಲ ಸ್ವಾಮಿ ಅವನು.
ಲೇ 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 ಇವ್ನ್ ಬಿಡೋದ್ ಬೇಡ್ವೋ, ಒಳ್ಳೆ ಗಿರಾಕಿ ಅಂತ ಕಾಣುತ್ತೆ.
ಹ್ಮ್ ಹ್ಮ್ ನಿನಗೇನಾದ್ರು ಬುದ್ಧಿ ಇದೆಯೇನೋ? ನಾನಂತೂ ಒಪ್ಪಲ್ಲ. ಸೊಳ್ಳೆ ಹೊಡೆಯೋ ನನ್ನ ಮಕ್ಕಳಿಗೆಲ್ಲ ಮಗಳನ್ನ ಕೊಡ್ತೀಯಾ? ಈ ಕಾಕಿ ಡ್ರೆಸ್ ಅಲ್ಲಿ ನಿನ್ನ ಮಗಳು ನೋಡಿದ್ರೆ ಮನೆ ಬಿಟ್ಟು ಹೊರಟೋಗ್ತಾಳೆ.
ಕಾಕಿ ಡ್ರೆಸ್ನ ತೆಗೆಸ್ಬಿಟ್ಟು ಕಲರ್ ಡ್ರೆಸ್ ನಲ್ಲಿ ಎಂಟ್ರಿ ಕೊಡಿಸ್ಬಿಡೋಣ ಕಣೋ. ಆ ನಮ್ ಭಾವಿ ಅಳಿ ಅಂದ್ರು.
ಇವನು ನಿಮ್ಮ ಅಳಿಯನ ಸರ್ಕಸ್ ರಿಂಗ್ ಮಾಸ್ಟರ್ ಇದ್ದಾನೆ.
ಏ ಸುಮ್ಮನೆ ಇರೋ. ಬನ್ನಿ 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 ಬನ್ನಿ, ಇರ್ಲಿ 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 ಇರ್ಲಿ.
ಅಲ ಅಲ ಮಾಂಸ, ಅಯ್ಯೋ ಮಾಂಸ.
ಏಯ್, ನಮ್ಮ ಅಳಿ ಅಂದ್ರೆ ಕಣೋ, ಹೊಟ್ಟೆ ಕಿಚ್ಚ ನನ್ನ ಮಗನೇ.
ಕಸದ ತೊಟ್ಟಿ.
ಅಳಿದ್ರೆ ಬನ್ನಿ ಬನ್ನಿ.
ನೀವ್ ನಡೀರಿ ಮಾವ, ನಂಗೊಂದು ಕೆಲಸ ಅದೇ. ಏ ಇನ್ಮೇಲೆ ಹುಷಾರಾಗಿರು, ಈ ಮನೆಗೆ ನಾನು ಅಳಿಮಯ್ಯ. ಹೆಚ್ಚ್ ಕಮ್ಮಿ ಮಾತಾಡ್ದ್ಯೋ ಪುಸ್ ಪುಸ್ ಟೇಟಾಗಿ ಔಷಧಿ ಹೊಡೆದ್ಬಿಟ್ಟು ಗೊಟ್ಟ ಕಳ್ಸ್ಬಿಡ್ತೀನಿ ಗೊತ್ತಾ? ಏಯ್ ದಾರಿ ಬಿಡ ಬಿಡ.
ಲೇ, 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 ಲೇ. ಆ, ನೀನ್ ಯಾವನೋ?
ನಾನು ಸಾಹೇಬ್ರು ಪಿ ಎ.
ಅವನೊಬ್ಬ ದೊಡ್ಡ ಡೆಪ್ಟಿ ಕಮಿಷನರು, ಅವನಿ ನೀನೊಬ್ಬ ಪಿ ಎ. ಮೋಟಾಳ್ಗೊಂದು ಛೋಟಾಳು ಅಂತ. ಲೇ, ಹೋದಿಯೋ ಸರಿ, ಇಲ್ಲ ಫುಟ್ಬಾಲ್ ಹೋದಂಗೆ. ನಿನ್ನ
ಅಯ್ಯೋ ಅಯ್ಯೋ
ಗುರು ಗುರು ಅದು ಗುರು
ತಿರ್ಗಾ ಬಂದ.
ಲೇ, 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 ಲೇ. ಯಾಕೋಯ್ತಾಳ? ಏನಾಯ್ತು?
ಅದು
ಈತ ನಿಮ್ಗೆ ಗೊತ್ತಾ?
ಚೆನ್ನಾಗ್ ಗೊತ್ತು, ನಮ್ಮ ಹುಡ್ಗ.
ಒಂದ್ ನಿಮಿಷ ಅವನೇನಾದ್ರು ಇಲ್ಲೇ ಇದ್ರೆ ನಾನ್ ಮೆಂಟ್ಲಾಗ್ ಹೋಗ್ಬಿಡ್ತೀನಿ ಶಾಸ್ತ್ರಿಗಳೇ, ಮೆಂಟ್ಲಾಗ್ ಹೋಗ್ಬಿಡ್ತೀನಿ.
ಅದಂಗಲ್ಲ ಗುರು.
ಅಯ್ಯೋ,
ಯಾಕೋ ಏನ್ ಮಾಡ್ದೋ?
ನಾನೇನು ಮಾಡ್ಲಿಲ್ಲ ಶಾಸ್ತ್ರಿಗಳೇ, ನನಗೊಂದ್ ಸಣ್ಣ ಡೌಟ್ ಬಂತು.
ಹಾ.
ಸೈಕಲ್ಗೆ ಮುಂದ್ಗಡೆ ಒಂದ್ ಚಕ್ರ, ಹಿಂದ್ಗಡೆ ಒಂದ್ ಚಕ್ರ, ಕಾರ್ಗೂ ಮುಂದ್ಗಡೆ ಎರಡ್ ಚಕ್ರ, ಹಿಂದ್ಗಡೆ ಎರಡ್ ಚಕ್ರ, ಎಲ್ಲ ಈಕ್ವಲ್. ಆಟೋಗ್ ಮಾತ್ರ ಯಾಕೆ ಮುಂದ್ಗಡೆ ಒಂದು ಹಿಂದ್ಗಡೆ ಎರಡು ಚಕ್ರ ಅಂತ ಕೇಳಿದೆ.
ಹೀಗೆ ಹೀಗೆ ನನ್ಗೆ ಉತ್ತರ ಗೊತ್ತಿಲ್ಲ, ಬಿಟ್ಬಿಡಿ ಅಂದ್ರೆ ಕೇಳ್ತಾ ಇಲ್ಲ ಶಾಸ್ತ್ರಿಗಳೇ.
ಹಂಗಲ್ಲ ಶಿವ, ಇವಾಗ ಇವನ ಹತ್ರ ಡ್ರೈವಿಂಗ್ ಲೈಸೆನ್ಸ್ ಇದೆ, ಹತ್ತು ವರ್ಷದಿಂದ ಗಾಡಿ ಓಡಿಸ್ತಾವನೆ, ಉತ್ತರ ಗೊತ್ತಿಲ್ಲ ಅಂದ್ರೆ ಹೆಂಗೆ?
ಹಿಂಗೆ ಯಾವಾಗಿಂದ ತಲೆ ತಿಂತಾ ಇದ್ದಾರೆ ಶಾಸ್ತ್ರಿಗಳೇ. ನಿಮ್ ಕೈ ಮುಗಿತೀನಿ ಶಾಸ್ತ್ರಿಗಳೇ, ಮೊದ್ಲು ನನ್ನ ಮಗಳನ್ನ ಕರ್ಕೊಂಡು ಹೋಗ್ಬಿಡಿ.
ಅದಂಗಲ್ಲ.
ಏ ನೀವು ಸುಮ್ಮನಿರೋ. ಮೀಟರ್ ಎಷ್ಟಾಗಿದೆಯಪ್ಪ?
ಅಯ್ಯೋ, ಮೀಟರ್ ದುಡ್ಡು ಯಾರು ಬೇಕು ಶಾಸ್ತ್ರಿಗಳೇ? ತಗೊಳ್ಳಿ, ನಾನೇ ಕೊಡ್ತೀನಿ. ಮೊದ್ಲು ನನ್ನ ಮಗನ್ನ ಕರ್ಕೊಂಡೋಗಿ ಶಾಸ್ತ್ರಿಗಳೇ.
ಅಲ್ಲ, ಉತ್ತರ ಕೊಟ್ಬಿಟ್ಟು
ಏ ಪೀಡೆ ಲೇ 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 ಲೇ, ಮನೇಲೆಲ್ಲ ಕಾಯ್ತಾ ಇದೀವಿ, ಹುಡುಗಿ ನೋಡಕ್ ಬರೋ ಹೊತ್ತೇನೋ ಇದು?
ಉತ್ತರ ಕೊಟ್ಬಿಟ್ಟು
ಹ್ಮ್, ಇದನ್ನೇ ಯಾಕೋ ತಂದೆ ಜಾಲ್ರ?
ಅದು ಹುಡುಗಿ ನೋಡಾದ್ಮೇಲೆ ಒಂದ್ ತಿಥಿ ಅಡಿಗೆಲಿ ವಡೆ ಕರಿಯಕ್ ಹೋಗ್ಬೇಕು.
ಹೌದಾ? ಹಾಗೆ ಬರ್ತಾ ಕೈಯಲ್ಲೊಂದು ಸ್ಟವ್ವು ಸೀಮೆಣ್ಣೆ ಡಬ್ಬ ಹಿಡ್ಕೊಂಡ್ ಬಂದಿದ್ರೆ
ಓ, ಮರ್ತೇ ಬಿಟ್ನಲ್ಲ.
ಕೊಡ್ದ ನೋಡೋಗೆ. ಹೈ, ಬಿಸಾಕೋದನ.
ಹ್ಮ್, ಬಿಸಾಕಕ್ಕಾಗಲ್ಲ, ಇದು ನಮ್ ಕುಲ್ಕಸ್ಬು.
ಹ್ಮ್, ಸರಿ ಸರಿ, ಆ ಮೂಲೆಯಲ್ಲಿ ಇಡುವಂತೆ ಬಾ.
ಶಾಸ್ತ್ರಿಗಳೇ, ನನ್ಗೆ ಇನ್ನೂ ಒಂದ್ ಸಣ್ಣ ಡೌಟು.
ಆ
ನನಗ್ ತೋರಿಸ್ತಾ ಇರೋ ಹುಡುಗಿಗೆ ಇನ್ನೂ ಮದುವೆ ಆಗಿಲ್ಲ ತಾನೆ?
ಆ
ಹಾಲತ್ತ ದೂಲ ದೂಲ ಮೇಲೇಳುವ ಬಾಲ ಬಾಲ ನಾವಾಗುವ ಚೆಂದಿಲ ತಾಲ. ಕೈ ಕೈ
ಸುಮ್ನಿರಕ್ಕ. ವಸಂತಕ್ಕ, ನನಗಿಂತ ದೊಡ್ಡೋಳ್ ನೀನಿದ್ರು ನನಗೆ ಯಾಕೆ ಮೊದ್ಲು ಗಂಡು ನೋಡ್ತಿದ್ದಾರೆ?
ಹ್ಮ್, ಅದ ನೀ ನನಗಿಂತ ಈ ವಿಷಯದಲ್ಲಿ ಅಡ್ವಾನ್ಸ್ ಆಗಿದೆಯಲ್ಲ, ಅದಕ್ಕೆ.
ಹೋಗಕ್ಕ, ಏನೇನೋ ಹೇಳ್ಬೇಡ ಸುಮ್ನೆ.
ನೋಡಲ್ಲ, ನನ್ನ ಮದುವೆ ಮಾಡ್ಕೊಂಡ ಹುಡುಗ ಅಮಿಲ್ ಖಾನ್ ಲಿತ್ವಿಕ್ ಲೋಸನ್ ತಲ ಇದ್ಲೇನೆ ಈ ಕಲೆಲ್ಗು ಆ ಕಲೆಲ್ಗು ಮ್ಯಾಚ್ ಆಗದು.
ಸರಿ ನಿಂತ್ಕೊ.
ಅಯ್ಯೋ, ಇನ್ನೂ ರೆಡಿ ಆಗ್ಲಿಲ್ವಾ? ಅಳಿಯಂದ್ರ ಆಟೋ ಬಂದಾಯ್ತು.
ಆಟೋದಲ್ಲ. ಅಯ್ಯಯ್ಯೋ ಅಮ್ಮ, ನೀನ್ ಹಳೆಯಂದಲ್ ನಾ ನೋಡ್ದಮ್ಮ.
ನೋಡಮ್ಮ, ನಾನು ಆಟೋ ಮಾತ್ರ ನೋಡ್ದೆ, ಅಳಿಯಂದ್ರ ನೋಡ್ಲಿಲ್ಲ. ಬೇಗ ಬಂದ್ಬಿಡಿ, ಬೇಗ ಕರ್ಕೊಂಬಮ್ಮ.
ಸರಿ.
ಬರಲೇ ನೋಡೋಣ. ಲಂಗೇನ ಹಳಿಯಾಗೆ ಬಂಗಾಳದ ಕಪೋತೋಟ ಲಂಗಾದ ಲಂಗ. ಅಯ್ಯಯ್ಯೋ, ಇವನ ಔಷಧಿ ಕಣೇ, ಇವನ್ ಇಲ್ಲಿ ಯಾಕೆ ಬಂದ?
ಹೌದು, ಅಂಕಲ್ ಪಕ್ಕದಲ್ಲಿ ಕೂತಿರೋದು ಯಾರು?
ಹ್ಮ್
ಅವನವ್ರ ಅಸಿಸ್ಟೆಂಟ್ ಇರ್ಬೇಕು.
ಅಯ್ಯೋ, ಇಲ್ಲಿ ಒಂದ್ತಲ ಮೋಲೆ ವಾಸನೆ. ಬಾಲ ಹೋಗೋಣ.
ಸರಿ.
ಯಾವಾಗಲೂ ಅರ್ಜೆಂಟು.
ನಮ್ಮನ್ನೇ ನೋಡೋಕೆ ಗಂಡುಗಳು ಆಟೋದಲ್ಲಿ ಯಾಕೆ ಬಲ್ತಲೆ?
ಬರಲ್ಲ.
ಕಾಲಲ್ಲಿ ತಾನೇ ಬಲ್ತಲೆ.
ಏ
ಹಾ,
ಏನ್ರಮ್ಮ, ಎಲ್ಲ ರೆಡಿ ಆಗಿದ್ದೀರಾ?
ಲೆಡಿ ಆಗೋದು ಬಿಡಿ ಶಾಸ್ತ್ರಿಗಳೇ.
ಆ ಹಾ
ಹೊಲಗಡೆ ಔಷಧಿ ಹೊಡೆಯನ್ ಕೂತಿದ್ದಾನಲ್ಲ, ಅವನು ದುಡ್ಡು ಕೊಟ್ಟು ಕಳ್ಸಿ, ಗಂಡುಗಳ ಬಲ ಒತ್ತಾಯ್ತು.
ಅಯ್ಯಯ್ಯೋ, ಅವನು ದುಡ್ಡಿಸ್ಕೊಂಡೋಗ್ ಬಂದಿಲ್ಲಮ್ಮ, ನಿನ್ನ ಕೈ ಹಿಡಿಯೋಗ್ ಬಂದಿದ್ದಾನೆ.
ಹ್ಮ್,
ನೀನ್ ಯಾಕಮ್ಮ ಅಂತ ನಗ್ತಿದ್ಯಾ? ಆ ಹುಡುಗನ್ ಪಕ್ಕದಲ್ಲಿ ಕೂತಿಯಾನಲ್ಲ ಅಡಿಗೆ ಭಟ್ಟ ಐತಾಳ, ಅವನು ನಿನ್ನ ಗಂಡನಾಗೋನು.
ಲೇ ಶಾಸ್ತ್ರಿ, ಏನ್ ತಮಾಷೆ ಮಾಡ್ತಿಲ್ಲ? ಜೋಕ ಜೋಕ ಬಂದ್ಲೆ.
ಅಯ್ಯಯ್ಯ,
ಯಾ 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 ಫ್ಯಾಂಟಾಸ್ಟಿಕ್ ಅಕ್ಕ. ಅಪ್ಪ ನಿಮ್ಗೆ ಈ ತರ ಗಂಡ್ಗಳು ಹುಡುಕ್ತಾರೆ ಅಂತ ಅನ್ಕೊಂಡೇ ಇರ್ಲಿಲ್ಲ.
ಹಾಯ್,
ನಿಜವಾಗ್ಲೂ?
ಹೌದು ಅಕ್ಕ, ನಿಜವಾಗ್ಲೂ ಸೂಪರ್ ಹಾ, ನಿನಗೆ ಮೋರಿಗೆ ಔಷಧಿ ಹೊಡೆಯೋನು, ಇನ್ ಏಳ್ಗೆ ಅಡ್ಗೆ ಭಟ್ಟ.
ಸೂಪಲ್ಲ.
ನೋಡೋ, ತಮಾಷೆ ಮಾಡಕ್ಕೂ ಒಂದ್ ಮಿತಿ ಇದೆ.
ಯಾರು ತಮಾಷೆ ಮಾಡ್ತಿರೋದು? ಅಪ್ಪನು ಶಾಸ್ತ್ರಿನೂ ಸೀರಿಯಸ್ ಆಗಿ ಮಾತಾಡ್ತಿದ್ದಿದ್ನ ನಾನೇ ಕೇಳಿಸ್ಕೊಂಡಿದ್ದೀನಿ.
ಅಂದ್ರೆ ಶಾಸ್ತ್ರಿಗಳು ಹೇಳಿದ್ ನಿಜ?
ನಾನ್ ಸತ್ಲು ಅವನ್ ಮದ್ವೆ ಆಗಲ್ಲ.
ಅಪ್ಪ ಯಾಕೆ ನಮ್ ಜೀವನ ಜೊತೆ ಆಟಾಡ್ತಿದ್ದಾರೆ?
ಅಮ್ಮ, ಏನಮ್ಮ ಇದು ಅನ್ಯಾಯ? ಅಪ್ಪ ಕರ್ಕೊಂಡ್ ಬಂದಿರೋ ಗಂಡ ಯಾರು ಗೊತ್ತಾ? ಒಬ್ಬ ಔಷಧಿ ಹೊಡೆಯೋನು, ಇನ್ನೊಬ್ಬ ಅಡಿಗೆ ಭಟ್ಟ.
ಅಡಿಗೆ ಭಟ್ಟನ?
ಹಾ,
ಜೀವನದಲ್ಲಿ ಏನೇನೋ ಆಸೆ ಇಟ್ಕೊಂಡಿದ್ದೆ, ನಿಮ್ ಮನ್ಸ್ ನೋಯ್ದೇ ಇರ್ಲಿ ಅಂತ ಅದನ್ನೆಲ್ಲ ತ್ಯಾಗ ಮಾಡಿ ಮದ್ವೆಗೆ ಒಪ್ಕೊಟ್ರೆ ನೀವ್ ಹೀಗ ಮಾಡೋದು.
ಇಷ್ಟು ವರ್ಷ ಮದುವೆನೇ ಇಲ್ದಿಲ್ಲ ಇದ್ದೆ, ಇನ್ಮೇಲೂ ಹಂಗೆ ಇದ್ದು ಬಿಡ್ತೀನಿ. ಅಮ್ಮ, ನನ್ನನ್ನ ಆ ಕೆಂಗೆಲಿ ಮೋಲಿಗೆ ಮಾತ್ರ ನನ್ ಕೊಡ್ಬೇಡಮ್ಮ.
ಅಳ್ಬೇಡಮ್ಮ, ಅಳ್ಬೇಡ. ಎಲ್ಲ ವಿಷಯನೂ ನನ್ನಿಂದ ಮುಚ್ಚಿಟ್ಟು ನಾನು ಏನ್ ಕೇಳಿದ್ರು ಸರಿಯಾಗಿ ಉತ್ತರನೇ ಕೊಡ್ತಿರ್ಲಿಲ್ಲ. ಆಗ್ಲೇ ಅನ್ಕೊಂಡೆ ಇದ್ರಲ್ಲಿ ಏನೋ ಇದೆ ಅಂತ.
ಸಾವಿತ್ರಿ, ಏನೇ ಮಾಡ್ತಾ ಇದ್ದೀರಾ? ಬಂದವರು ಕಾಫಿ ಕೊಡದೆ ಕಾಡ್ ಹರಟು ಹೊಡಿತಾ ಇದ್ದೀರಾ?
ಅಲ್ಲರಿ, ಅವನ ಔಷಧಿ ಹೊಡಿಯೋನು.
ಮೊದಲು ಕಾಫಿ ಕೊಡಿ, ಆಮೇಲೆ ಒಂದಿನ ವಿಷಯ. ಹಾ
ಹ್ಮ್, ಬಂದವ್ರ ಮುಂದೆ ಮಾನ ಕಳಿಬಾರ್ದು ಅಂತ ಸುಮ್ಮನೆ ಇದ್ದೀನಿ. ನೋಡ, ತಗೊಂಡೋಗ್ ಕಾಫಿ ಕೊಡು.
ನಾನು ಹೋಗಲ್ಲ ಅಂದ್ರೆ ಹೋಗಲ್ಲ.
ನೋಡಮ್ಮ, ನೀನ್ ಕಾಫಿ ತಗೊಂಡೋಗ್ ಕೊಡ್ತಿದ್ದ ಹಾಗೇನೆ ಅವನೇನ್ ನಿನ್ ಕುತ್ತಿಗೆಗೆ ತಾಳಿ ಕಟ್ಟಲ್ಲ. ತಗೊಂಡೋಗ್ ಕೊಡು, ಮಿಕ್ಕಿದ್ ನಾನ್ ವಿಚಾರಿಸ್ಕೋತೀನಿ. ತಗೋ, ಕೊಡು, ಹೋಗು.
ಕೊಡಮ್ಮ.
ಏನ್ ಹಂಗ ನೋಡ್ತಾ ಇದೀಯ?
ನಾನು ಮದುವೆ ಆಗೋ ಹುಡುಗಿ ಅಲ್ವಾ, ಅದಕ್ಕೆ ಒಸಿ ಡೀಟೇಲ್ ಆಗಿ ನೋಡ್ತಾ ಇವನಿ.
ಹೇಯ್, ಕೊಡೋ ಕಾಫಿನ ಕುಡಿದು ಬಿಟ್ಟು ಸುಮ್ಮನೆ ಹೊಲಟೋಗ್ಬಿಡ್ಬೇಕು. ಈ ಫಿಗಲ್ಗೂ ಈ ಫಿಗಲ್ಗೂ ಡೆಫಿನೆಟ್ ಆಗಿ ಮ್ಯಾಚ್ ಆಗಲ್ಲ. ಹಂಗು ಮೀಲಿ ನನ್ನ ಒಪ್ಪಿಕೊಂಡೇ ಪಂಪ್ ಹೊಡೆಯಕ್ಕೆ ಎರಡು ಕೈಗಳು ಇಲ್ಲಬಾರ್ದು, ಕತ್ತಲು ಸಾಕು ಬಿಡ್ತೀನಿ, ಗೊತ್ತಾಯ್ತಾ? ಹಾ, ಕುಡಿ.
ಅದೇನೋ ಹೇಳ್ತಿದ್ಲು,
ಅದು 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 ನನ್ ಕಂಡ್ರೆ ನನ್ ಕಂಡ್ರೆ ತುಂಬಾ ಇಷ್ಟ ಅಂತೆ.
ಅದೇನೋ ಕೈ
ಅದು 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 ನನ್ನ ಕೈ ಹಿಡಿಯಕ್ಕೆ ತುಂಬಾ ಪುಣ್ಯ ಮಾಡಿದಾಳಂತೆ.
ಆ ಆ
ಶಾಸ್ತ್ರಿಗಳೇ, ಅದು ತಿಥಿಲಿ ಪಿಂಡ ಇಡಕ್ ಟೈಮ್ ಆಗ್ಬಿಡುತ್ತೆ, ನಾನು ಹೋಗ್ಬೇಕು. ನನ್ಗೆ ಈ ಹುಡುಗಿನೇ ಓಕೆ.
ಓ ಅಯ್ಯೋ, ಅದು ಅವನ್ಗೆ, ನಿನಗೆ ಆಗೋ.
ಹಾ ಆ
ಹಾ.
ನಾಚಾಗಲ್ಲ ನಿನಗೆ? ಸಂಪ್ರದಾಯಸ್ಥರ ಮನೆ ಹುಡುಗಿ ಹತ್ರ ಹೀಗೇನು ನಡ್ಕೊಳ್ಳೋದು?
ಅಲ್ಲ, ಕಾಲುಂಗ್ರ ಇದೆಯೇನೋ ಅಂತ ಡೌಟ್ ಬಂದ್ಬಿಡ್ತು.
ಲೋ, ನನ್ ಜನಿವಾರದ ಆಣೆಗೂ ಅವಳಿಗೆ ಮದುವೆ ಆಗಿಲ್ಲ ಕಣೋ. ಆ
ಶಾಸ್ತ್ರಿಗಳೇ, ಈ ಮನೇಲಿ ನಾಲ್ಕು ಹುಡುಗಿರಿದ್ದಾರೆ ಅಂತಂದ್ರಿ, ಇಬ್ಬರನ್ನ ನೋಡಾಯ್ತು, ಇನ್ನಿಬ್ಬರನ್ನು ಕರ್ಸ್ಬಿಟ್ರೆ ಸಾಲಾಗಿ ನಿಲ್ಸಿ ಬೆಸ್ಟ್ನ ಸೆಲೆಕ್ಟ್ ಮಾಡ್ಕೊಂಡ್ಬಿಡ್ತೀನಿ.
ಹೌದಾ? ಅಷ್ಟೇ ಯಾಕೋ, ಅವ್ರ ಅಮ್ಮನ್ನ ಕರೆಸ್ಬಿಡ್ತೀನಿ, ಎಲ್ರೂ ಸಾಲ ನಿಲ್ಸಿ ಸೆಲೆಕ್ಟ್ ಮಾಡ್ಕೊಂಬಿಡು.
ಆಹಾ, Super idea.
ಆ ಬರ್ದ ಅಂದ್ರೆ ನೋಡು. ಹ್ಮ್, ಕುಡಿಯೋ.
ಇಂಥವರೇ ಕಣೆ ಕೊನೆವರೆಗೂ ನಮ್ಮ ಕಂಟ್ರೋಲಲ್ಲಿ ಇರೋದು.
ನಮ್ ಕಂಟ್ರೋಲ್ನಲ್ಲಿ ಇರ್ತಾರೆ ಅಂತ ಮದುವೆ ಮಾಡ್ಬಿಡೋದಾ? ಮಕ್ಕಳ ಆಸೆ ಪಟ್ಟವ್ರ ಜೊತೆಲಿ ಮದುವೆ ಮಾಡಿದ್ರೆ ಅವರು ಸಂತೋಷ ಪಡ್ತಾರೆ. ಈ ಕೂಲಿಗಳು ಕಟ್ಕೊಂಡ್ರೆ ಏನ್ರ ಸುಖ ಪಡ್ತಾರೆ?
ಯಾಕೆ ಕೂಲಿಯವ್ರ ಜೊತೆ ಸಂಸಾರ ಮಾಡಕ್ಕಾಗಲ್ವಾ? ನಾನ್ ನಿನ್ ಮದುವೆ ಆದಾಗ ಕೋಟ್ಯಾಧಿಪತಿ ಆಗಿರ್ಲಿಲ್ಲ, ಕೂಲಿವನೇ ಆಗಿದ್ದೆ. ನಿನ್ ಜೊತೆ ಇಪ್ಪತ್ತೈದು ವರ್ಷ ಸಂಸಾರ ಮಾಡ್ಲಿಲ್ಲ, ಐದು ಮಕ್ಕಳನ್ನ ನೀನ್ ಹೆರ್ಲಿಲ್ವಾ, ಆಸ್ತಿ ಪಾಸ್ತಿ ಮಾಡ್ಲಿಲ್ವಾ?
ಅಪ್ಪ, ಅಮ್ಮನ ಕಾಲನೇ ಬೇಲೆ, ನಮ್ ಕಾಲನೇ ಬೇಲೆ. ಅಮ್ಮ ಓದಿಲ್ಲ, ನಾವು ಓದಿದೀವಿ. ಹ್ಮ್, ಲಾಚ ಮಾಚ ಅಂತ ಗೊಬ್ಬಲದ ಹೆಸರಿಟ್ಕೊಂಡಿರೋಳ್ನೆಲ್ಲ ನಾವು ಮದುವೆ ಮಾಡ್ಕೊಳಕ್ಕಾಗಲ್ಲ.
ಹೌದೇ ಹೌದು, ಇವಳು ಮಾತು ಕೇಳ್ಕೊಂಡು ನಿಮ್ಮನ್ನೆಲ್ಲ ಓದಿಸ್ದೆ ನೋಡು. ನನ್ನ ಮೆಟ್ಟು ತಗೊಂಡು ನಾನೇ ಪಟ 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 ಅಂತ ಹೊಡ್ಕೋಬೇಕು. ಐದನೇ ಕ್ಲಾಸ್ಗೆ ಬಿಡಿಸ್ಬಿಟ್ಟಿದ್ರೆ ಇವತ್ತು ಎದುರು ಮಾತಾಡ್ತಿದ್ರ?
ಏನಪ್ಪ ಅಷ್ಟೊತ್ತಿಂದ ಓದಿಸ್ತೆ ಓದಿಸ್ತೆ ಅಂತ ಕಿರ್ಚಾಡ್ತಿದ್ಯಲ್ಲ, ಈಗ ಅದರಿಂದ ಅದು ತಪ್ಪಾದ್ರೂ ಏನು ಹೇಳು ನೋಡೋಣ. ನಿನ್ ಮನೆ ಮಠನೆಲ್ಲ ಮಾರ್ಕೊಂಡು ತಿನ್ಬಿಟ್ವಾ? ಇಲ್ಲ ನಿನ್ ಮಾನ ಮರ್ಯಾದೆನ ಬೀದಿಲಿ ಹರಾಜ್ ಹಾಕದ್ವಾ? ಇಲ್ವಲ್ಲ, ಇವರೇ ಲಕ್ಪತಿ ಹುಡುಗನ ಬೇಕು ಅಂತ ಕೇಳ್ತಿದ್ದಾರೆ. ಏನೋ ಸ್ವಲ್ಪ ಓದಿರ್ಬೇಕು, ಒಳ್ಳೆ ಕೆಲಸದಲ್ಲಿರ್ಬೇಕು ಅಂತ ತಾನೇ. ನೀನ್ ಅಷ್ಟು ಮಾಡ್ದೆ ಹೋದ್ರೆ ಹೇಗೆ?
ಹಾ, ನೀವ್ ಕೇಳೋ ಹುಡುಗರು ಲಕ್ಷ ಎರಡು ಲಕ್ಷ ಕೇಳ್ತಾರೆ, ಎಲ್ಲಿ ಹೋಗ್ತರ್ಲಿ, ನೇಣು ಹಾಕೊಂಡು ಸಾಯ್ಬೇಕಷ್ಟೇ.
ಮಗಳಿಗೆ ಮದುವೆ ಆಗ್ಬೇಕು ಅಂದ್ರೆ ಕಷ್ಟನೋ ಸುಖನೋ ಮಾಡ್ಬೇಕು.
ನೀನ್ ಒಂದಾ ಹೆತ್ತಿದೀಯಾ, ನಾಲ್ಕು ನಾಲ್ಕು ಹೆತ್ತಿದೀಯಾ, ಎಲ್ಲ ಒಬ್ರಿಗೆ ಮಾಡ್ಬಿಟ್ರೆ ಮಿಕ್ದೋರ್ನ ಬೀದಿ ಕಳಿಸ್ಬೇಕಾಗತ್ತೆ.
ಬೀದಿಗೆ ಯಾಕಪ್ಪ ಬರ್ಬೇಕು? ನಿಮ್ಮ ಹತ್ರ ಇರೋ ದುಡ್ಡಲ್ಲೇ ಮಾಡಿ, ಕಮ್ಮಿ ಆದ್ರೆ ಸಾಲ ತಂದೋ ಅಥವಾ ಮನೆ ಮಾರಿನೋ ಮಾಡಿ.
ಇನ್ನೊಂದು ಸಲ ಮನೆ ಮಾರೋ ವಿಷಯ ಯಾರಾದ್ರೂ ಮಾತಾಡಿದ್ರೆ ಹೆಂಡತಿ ಮಕ್ಕಳು ಅಂತ ನೋಡದೆ ಒಬ್ಬೊಬ್ರು ಕೊಚ್ಚ ಹಾಕ್ಬಿಡ್ತೀನಿ. ಮನೆ ಮಾರಬೇಕಂತೆ ಮನೆ ಮನೆ ಮಾರೋದಕ್ಕೆ ಇಷ್ಟೆಲ್ಲ ಕಷ್ಟಪಟ್ಟು ಕಟ್ಸಿದ್ದು. ಇದರಲ್ಲಿ ಒಂದು ಕುರುಡು ಕವಡೆ ಕಾಸನ್ನು ಕೊಡಲ್ಲ. ಇದೆಲ್ಲ ನನ್ನ ಮಗನಿಗೆ ಸೇರ್ಬೇಕು.
ಹೌದು, ಹುಟ್ಟದಾಗಿಂದನೂ ಗಂಡು ಹೆಣ್ಣು ಅಂತ ಭೇದ ಮಾಡ್ಕೊಂಡೇ ಬಂದಿದ್ದೀರಾ. ಈಗ ಈ ಮದುವೆ ವಿಷಯದಲ್ಲಿ ಹೀಗೆ ನಡ್ಕೊಳ್ಳೋದು ಯಾವ ನ್ಯಾಯ ಹೇಳಿ?
ನಾಳೆಗೆ ಉದ್ದ ಚಾಚಿದ್ರೆ ಹುಟ್ಲಿಲ್ಲ ಅನ್ಸ್ಬಿಡ್ತೀನಿ.
ಅವಳೇನ್ ಹೇಳ್ಬಾರ್ದು ಹೇಳಿದ್ಲು ಅಂತ ಹೀಗೆ ರೇಗ್ತಿದ್ದೀರಾ?
ಅವಳಿಗೆ ಬುದ್ಧಿ ಇಲ್ಲದೆ ಮಾತಾಡ್ತಾಳೆ ಅಂದ್ರೆ ನೀನು ಬುದ್ಧಿ ಇಲ್ಲದೆ ಮಾತಾಡ್ತೀಯಲ್ಲೇ? ಗಂಡು ಹೆಣ್ಣು ಎರಡು ಒಂದೇನಾ? ಕೇಳೇ ಇಲ್ಲಿ, ಅವನೇ ಈ ಮನೆಗೆ ವಾರಸ್ದಾರ. ನಾಳೆ ಅವನೇ ನಮ್ಮ ಹೆಸರು ಹೇಳೋನು. ಇವ್ರಿಗೇನಾದ್ರೂ ಹೆಚ್ಚು ಕಮ್ಮಿ ಆದ್ರೆ ಅವನೇ ಕಣೆ ನೋಡ್ಕೊಳ್ಳೋನು. ಹೆಣ್ಣು ಮಕ್ಕಳಿಗೆ ಬರೀ ಮದುವೆ ಮಾಡ್ಬಿಟ್ರೆ ಆಗೋಯ್ತಾ? ದೀಪಾವಳಿ, ಸಂಕ್ರಾಂತಿ, ಗೌರಿ, ಸೀಮಂತ, ನಾಮಕರಣ ಅಂತ ನೂರಾರು ಇರ್ತವೆ. ಅದನ್ನೆಲ್ಲ ಯಾರು ನೋಡ್ಕೋಬೇಕು? ಅವನೇ ತಾನೇ ನೋಡ್ಕೋಬೇಕು. ಆಸ್ತಿ ಪಾಸ್ತಿ ಇದ್ರೆ ನೋಡ್ಕೋತಾನೆ, ಇಲ್ಲ ಅಂದ್ರೆ ಅವನೇನೇ ನೋಡ್ಕೋತಾನೆ.
ಹೌದು ಹೌದು, ನಿಮ್ ಮಗ ಬಹಳ ನೋಡ್ಕೊಂಡ್ಬಿಡ್ತಾನೆ.
ನನಗೆ ಎದುರು ಮಾತಾಡ್ತೀಯೇನೆ? ಮದುವೆ ಆಗೋ ಹುಡುಗಿರೇ ಸುಮ್ಮನೆ ಇದ್ರೆ ನಿಂದೇನೆ ಮಧ್ಯಸ್ಥಿಕೆ? ಮೊದಲು ಅವ್ರನ್ನೆಲ್ಲ ನಿನ್ನ ಮನೆಯಿಂದ ಹೊರಗೆ ಹಾಕ್ಬೇಕು. ಕೇಳೇಲಿ, ಯಾರು ಏನೇ ಹೇಳಿ ಈಗ ಬಂದು ಹೋದವರೇ ನನ್ನ ಮನೆ ಅಳಿಯಂದ್ರು. ಇದ್ರ ಮಧ್ಯೆ ಬೇರೆ ಯಾರಾದ್ರೂ ಮಾತಾಡಿದ್ರೆ ಒಬ್ಬೊಬ್ಬರು ಹೆಣ್ಣುಗಳು ಉರುಳಿಸ್ಬಿಡ್ತೀನಿ. ಹಾ, ಹುಷಾರ್.
ಸಿಂಹರಾಶಿಯವರಿಗೆ ಹೆಂಡತಿಯಿಂದ ಸುಖ ಸದಾ ನಲ್ಮೆ. ಅಯ್ಯ, ಹೆಂಡತಿನೆಲ್ಲ ಸುಖ ಎಲ್ಲಿಂದ ಬರಬೇಕು?
ಏನ್ ರಾಜು, ಪ್ರಪಂಚದಲ್ಲಿ ಹುಡುಗಿರ್ಗೇನ್ ಕಮ್ಮಿ? ಯಾವ್ದಾದ್ರು ಒಂದು ಒಳ್ಳೆ ಹುಡುಗಿ ನೋಡಿ ಮದುವೆ ಮಾಡ್ಕೊಳತ್ತಾನೆ.
ಯಜಮಾನ್ರೆ, ಯಾರನ್ನಾದ್ರೂ ಕಟ್ಕೋಬೇಕು ಅಂತಿದ್ರೆ ಇಷ್ಟ ದಿನ ಯಾಕಾಯ್ತಾ ಇದ್ದೆ? ನಾನ್ ಮದ್ವೆ ಆಗೋ ಹುಡುಗಿ ಕೆಲ್ಸಕ್ಕೆ ಹೋಗ್ಬೇಕು. ಮಿನಿಮಮ್ ಅಂದ್ರೆ ಮಿನಿಮಮ್ ಮೂರ್ ಸಾವಿರ ರೂಪಾಯಿ ಸಂಬಳ ತರಬೇಕು. ಈ ಕಾಲದಲ್ಲಿ ನನ್ನ ಒಬ್ಬನ ಸಂಪಾದನೆಯಿಂದ ಏನೂ ಆಗಲ್ಲ. ಇಬ್ರು ಕೆಲ್ಸಕ್ಕೆ ಹೋದ್ರೇನೆ ಸಂಸಾರ ಸುಖವಾಗಿರೋದು. ಕರೆಕ್ಟಾ?
ಕೊಡು ಕೈ.
ಹಾ
ಯೋಚನೆ ಮಾಡ್ಬೇಡ ಗುರುವೆ, ನಿನಗ್ ಬೇಕಾಗಿರೋ ಹುಡುಗಿನೇ ಸಿಕ್ಕಿದೆ.
ಹಾ ಹಾ
ಇನ್ನೇನು ಮದುವೆ ಒಂದೇ ಬಾಕಿ. ಇವರೇ ಹುಡುಗಿ ಅಪ್ಪ.
ವಾಹ್, ನಮಸ್ಕಾರ ಸರ್.
ನಮಸ್ಕಾರ.
ನಿಮ್ಮ ಮಗಳು ಎಲ್ಲಿ ಕೆಲ್ಸಕ್ಕೆ ಹೋಗ್ತಾರೆ ಸರ್?
ನನ್ನ ಮಗಳು ಸದ್ಯಕ್ಕೆ ಮನೆ ಕೆಲಸ ಮಾಡ್ಕೊಂಡಿದ್ದಾಳೆ.
ಯೋ, ನಿನ್ಗೇನಯ್ಯ ಹೇಳ್ದೆ? ಕೆಲ್ಸಕ್ಕೆ ಹೋಗೋ ಹುಡುಗಿ ಬೇಕು ಅಂತ ತಾನೇ ಹೇಳ್ದೆ.
ಓ,
ಮನೇಲಿ ಇರೋರು ಯಾವನ್ಗಯ್ಯ ಬೇಕು?
ಆತರ ಪಡ್ಬೇಡಿ ಗುರುವೇ, ಹುಡುಗಿ ತುಂಬಾ ಓದಿದಾಳೆ ಅಂದ್ರು, ಯಾರು ಬೇಕಾದ್ರೂ ಕೆಲಸ ಕೊಡ್ತಾರೆ ಅಂದ್ರು, ಅದಕ್ಕೆ ಕರ್ಕೊಂಬಂದೆ.
ಓದ್ಬಿಟ್ರೆ ಕೆಲಸ ಸಿಗ್ಬಿಡುತ್ತಾ? ನಾನು ಬಿ ಎ ಲಿಟ್ರೇಚರ್ ಪಾಸ್ ಮಾಡಿದ್ದೀನಿ, ಮಾಡ್ತಿರೋದು ಆಟೋ ಡ್ರೈವರ್ ಕೆಲಸ. ಯಾವನೇ ಕೊಡ್ತಾನೆ ಕೆಲಸ?
ಮರಿ, ನಿನ್ನ ಹಾಗೆ ಬರೀ ಪಾಸ್ ಮಾಡಿದ್ರೆ ಯಾರು ಕೆಲಸ ಕೊಡಲ್ಲ. ಇವ್ರ ಮಗಳು B S C gold medalist, ಕೆಲ್ಸಕ್ಕೆ ಸೇರ್ಕೊಂಡ್ರೆ ಐದ್ ಸಾವಿರ ಏನು ಹತ್ತು ಸಾವಿರ ಸಂಬಳ ಕೊಡ್ತಾರೆ.
ಅಯ್ಯಯ್ಯೋ, ಸಾರಿ ಸರ್, ತಿಳಿದೆ ಏನೇನೋ ಮಾತಾಡ್ಬಿಟ್ಟೆ, ತಪ್ಪು ತಿಳ್ಕೊಬೇಡಿ. ನಾನು ಗಂಡ ಹೆಂಡತಿ ಇಬ್ರು ಸಂಪಾದನೆ ಮಾಡಿದ್ರೇನೆ ಸಂಸಾರ ಸುಖವಾಗಿರಕ್ ಸಾಧ್ಯ ಅಂತ ನಂಬಿದ್ದೀನಿ. ಅದಕ್ಕೆ ಆತರ ಪಟ್ಟು ಇವನ್ ಮೇಲೆ ಎಗರಾಡ್ಬಿಟ್ಟೆ. ಮದುವೆ ಯಾವಾಗ ಇಟ್ಕೊಳ್ಳೋಣ ಸರ್?
ಆ ಯೋ, ಬಿಟ್ರೆ ಫಸ್ಟ್ ನೈಟ್ ಯಾವಾಗ ಇಟ್ಕೊಳ್ಳೋಣ ಅಂತ ಕೇಳೋಂಗಿದೆಯಲ್ಲ. ಹುಡುಗಿ ನೀನ್ ನೋಡಿ ಮೆಚ್ಕೋಬಾರ್ದೇನಯ್ಯ?
ತಪ್ಪಲೆ, ಹುಡುಗಿ ಇವನ್ ನೋಡಿದ್ರೆ ಮೆಚ್ಕೋತಾಳೆ.
ಆ
ನೀನ್ ಸ್ವಲ್ಪ ಅದನ್ಕೊಂಡು ಸುಮ್ಮನಿರ್ತೀಯಾ? ಪಿಟೀಲ್ ಹೋಗ್ಬೇಡ. ಅಪ್ಪ, ನೀನು ನನ್ನ ಮನಸ್ಸಿಗೆ ತುಂಬಾ ಹಿಡಿಸ್ಬಿಟ್ಟಿದೀಯಾ. ಒಂದ್ ದಿವ್ಸ ನಮ್ಮ ಮನೆಗೆ ಬಂದು ಹೋಗು. ಬರ್ಲೆ?
ಆಯ್ತು ಸರ್, ಆಯ್ತು.
ನೀವ್ ಏನ್ ಹೇಳಿದ್ರು ನಾನು ಒಪ್ಪಲ್ಲ. ನಾನ್ ಮದ್ವೆ ಆಗ್ಬೇಕು ಅಂದ್ರೆ ಆ ಹುಡುಗನ ನಾನೇ ನೇರವಾಗಿ ಇಂಟರ್ವ್ಯೂ ಮಾಡಿ ನನ್ನ ಮನ್ಸಿಗೆ ಹಿಡ್ಸಿದ್ರೆ ಮಾತ್ರ ನಾನ್ ಮದ್ವೆ ಆಗ್ತೀನಿ.
ಇಂಟರ್ವ್ಯೂ ಮಾಡಕ್ ನೀನು ಅವನಿಗೆ ಕೆಲಸ ಕೊಡ್ತೀಯಾ?
ಅಪ್ಪ, ಕೆಲ್ಸಕ್ ಬೇಕು ಅಂದ್ರೆ ಒಬ್ಬ ಸರಿ ಇಲ್ಲ ಅಂದ್ರೆ ಇನ್ನೊಬ್ಬನ ತಗೋಬಹುದು. ಆದ್ರೆ ಇದು ಜೀವನದ ಪ್ರಶ್ನೆ. ಒಂದು ಸಾರಿ ಒಬ್ಬನ ಒಪ್ಕೊಂಡ್ಮೇಲೆ ಜೀವನ ಪರ್ಯಂತ ಅವನ ಜೊತೆ ಬಾಳ್ವೆ ಮಾಡ್ಬೇಕು.
ವಾಹ್, ಸೂಪರ್ ಪಾಯಿಂಟ್.
ಸ್ವಲ್ಪ ಬಾಯಿಗೆ ಪೇಸ್ಟ್ ಹಾಕೊಂಡಿರ್ತೀಯಾ? ಆಯ್ತಮ್ಮ, ಈಗೇನು ನೀನ್ ಅವನನ್ನು ಇಂಟರ್ವ್ಯೂ ಮಾಡಬೇಕು ಅಷ್ಟೇ ತಾನೇ? ನಾಳೆ ಅವನು ಕರೆಸ್ತೀನಿ, ಅದೇನೇನು ಪ್ರಶ್ನೆ ಕೇಳ್ತಾ ಕೇಳಿಬಿಡು.
ನೋಡಯ್ಯ, ಹುಡುಗಿ ನಿನ್ನ ಇಂಟರ್ವ್ಯೂ ಮಾಡ್ತಾಳೆ, ಪ್ರಶ್ನೆಗಳ ಮೇಲೆ ಪ್ರಶ್ನೆ ಕೇಳ್ತಾಳೆ.
ಅವಳು ಕೇಳಿದ್ದಕ್ಕೆಲ್ಲ ನೀನು ಪಟ ಪಟ ಅಂತ ಸರಿಯಾಗಿ ಉತ್ತರ ಹೇಳ್ಬೇಕು.
ಕೇಳ ಪ್ರಶ್ನೆಗೆಲ್ಲ ಕರೆಕ್ಟಾಗಿ ಉತ್ತರ ಕೊಡೋ ಹಾಗಿದ್ದಿದ್ರೆ ನಾನ್ಯಾಕೆ ಆಟೋ ಓಡಿಸ್ತಾ ಇದ್ದೆ?
ಹ್ಮ್, ಆಟೋ ಆಟೋ ಅನ್ಬೇಡಯ್ಯ, ಆಟೋಮೊಬೈಲ್ ಶಾಪ್ ಇಟ್ಕೊಂಡಿದ್ಯಾ ಅಂತ ಹೇಳಿದೀನಿ.
ಸುಳ್ಳು.
ಆ ಅದನ್ನೇ ಹೇಳ್ಬೇಕು. ನಿಜ ಗೊತ್ತಾದ್ರೆ ಕುತ್ತಿಗೆ ಕೈ ಹಾಕಿ ದಪ್ತಾಳೆ. ಆ
ಏಯ್ ತಪಲೆ, ಬಾಯಿ ಕಡೆ. ಸುಮ್ಮನೆ ಯಾಕೆ ಅವನ ಹೆದರ್ಸ್ತೀಯ? ನೋಡಪ್ಪ, ನನ್ನ ಮಗಳು ನಿನ್ನ ಹತ್ರ ಬಂದು ಏನ್ ಕೆಲಸ ಮಾಡ್ಕೊಂಡಿದ್ದೀರಾ ಅಂತ ಕೇಳಿದ್ರೆ ದೊಡ್ಡ ಆಟೋಮೊಬೈಲ್ ಇಟ್ಕೊಂಡಿದ್ದೀನಿ ಅಂತ ಹೇಳ್ಬಿಡು. ಮುಂದಿಂದು ನಾನ್ ನೋಡ್ಕೋತೀನಿ.
ಈಗೇನೋ ಸರಿ ಸರ್, ಮದ್ವೆ ಆದ್ಮೇಲೆ ಗೊತ್ತಾದ್ರೆ?
ದೊಡ್ಡ ವಾರ ನಡೆಯುತ್ತೆ.
ಸ್ವಲ್ಪ ಬಾಯಿಗೆ ಪೇಸ್ಟ್ ಹಾಕೊಂಡಿರ್ತೀಯಾ ನೀನು? ಬಾ ಮರಿ.
ನೀವು ಧೈರ್ಯ ಕೊಟ್ರೆ ನುಗ್ತೀನಿ.
ಆ
ನಿಮ್ಮ ಹೆಸರೇನು?
ಮನೇಲಿ ಮುತ್ತು ಅಂತಾರೆ, ಫ್ರೆಂಡ್ಸ್ ಎಲ್ಲ ರಾಜ ಅಂತ ಕರೀತಾರೆ.
ಮುತ್ತುನ ರಾಜನ ಕರೆಕ್ಟಾಗಿ ಹೇಳಿ.
ಮುತ್ತು ರಾಜ್.
ನೀವೇನ್ ಮಾಡ್ತಿದ್ದೀರಾ?
ನೀವು ಪ್ರಶ್ನೆ ಕೇಳ್ತಾ ಇದ್ದೀರಾ, ನಾನು ಉತ್ತರ ಹೇಳ್ತಾ ಇದ್ದೀನಿ.
ಏನ್ ಜೋಕಾ? ನೀವೇನ್ ಕೆಲಸ ಮಾಡ್ತಿದ್ದೀರಾ?
ಆಟೋ ಇಟ್ಕೊಂಡಿದ್ದೀನಿ.
ಹಾ,
ಹಾಂ, ಆಟೋ ಆಟೋಮೊಬೈಲ್ಸ್ ಇದೆ.
Education?
B A literature.
ನೀವು ಓದಿರೋದಕ್ಕೂ ಮಾಡ್ತಿರೋ ಕೆಲ್ಸಕ್ಕೂ ಏನ್ರಿ ಸಂಬಂಧ?
ಏನೂ ಇಲ್ಲ, ಓದು ನನ್ನ ಬೆಳವಣಿಗೆಗೆ, ಕೆಲಸ ಜೀವನದ ಬೆಳವಣಿಗೆಗೆ. I believe in self employment.
ಎಲ್ಲ ಬಡ್ಡಿ ಮಗನೇ, ನಿಜ ತಲೆ ಮೇಲೆ ಹೊಡೆದಂಗೆ ಸುಳ್ಳು ಹೇಳ್ತೀಯನಲ್ಲ.
ತಿಂಗಳಿಗೆ ಎಷ್ಟು ಸಂಪಾದನೆ ಮಾಡ್ತೀರಾ?
ಆಟೋ ಎಷ್ಟು ಓಡುತ್ತೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗತ್ತೆ.
ಆಟೋನಾ?
ಅಂದ್ರೆ
ಅಯ್ಯೋ, ಏನೇನೋ ಹೇಳ್ತಾ ಇದ್ದಾನೆ ಲೂಸ್ ಗಿರಾಕಿ.
ಅಂದ್ರೆ ಆಟೋ ಚೆನ್ನಾಗಿ ಓಡಿದ್ರೆ ತಾನೇ ಸ್ಪೇರ್ಸ್ ಬೇಕಾಗೋದು, ಅದಕ್ಕೆ ಹೇಳಿದೆ.
ಓಹ್, ಹೆಂಗಸರ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ದೈವಾರಿ, ಆದಿನೂ ಸ್ತ್ರೀ, ಅಂತ್ಯನೂ ಸ್ತ್ರೀ.
ವಂಡರ್ಫುಲ್.
Thank you. ಅಷ್ಟೇ ಅಲ್ಲ ರೀ, ಪ್ರತಿಯೊಬ್ಬ ಸಕ್ಸಸ್ಫುಲ್ ಗಂಡಿನ ಹಿಂದೆ ಒಂದು ಹೆಣ್ಣಿರ್ತಾಳೆ ಅಂತಾರೆ. ಈಗ ನಾನು ಯಾಕೆ ನಿಮ್ಮನ್ನು ಮದುವೆ ಆಗ್ತೀನಿ? ನಾನು ಹಾಕೋ ಪ್ರತಿಯೊಂದು ಹೆಜ್ಜೆಗೂ ನೀವು ಬೆಂಬಲವಾಗಿರ್ತೀರಿ ಅಂತ ತಾನೆ?
ಆಹಾ, ಟ್ವೆಂಟಿ ಫಸ್ಟ್ ಸೆಂಚುರಿ ಹರಿಶ್ಚಂದ್ರ.
ಒಂದು ಗಂಡು ಹೆಣ್ಣು ಯಾಕೆ ಮದ್ವೆ ಆಗ್ತಾರೆ?
ಅದನ್ನೆಲ್ಲ ಈಗಲೇ ಹೇಳಿದ್ರೆ ಹೇಗೆ, ಮದುವೆ ಆದ್ಮೇಲೆ ಹೇಳ್ತೀನಿ.
ಪರವಾಗಿಲ್ಲ ಹೇಳಿ.
ಇನ್ನೇನು, ಮನೆ ಕೆಲಸ ಮಾಡೋಕ್ಕೆ, ಗಂಡನ ಶುಶ್ರೂಷೆ ಮಾಡೋಕ್ಕೆ, ಮಕ್ಕಳನ್ನ ಹೆರಕ್ಕೆ.
ಅಷ್ಟೇನಾ?
ಇನ್ನೂ ಇದೆ, ಗಂಡನ ಕೈಕಾಲು ಒತ್ತಕ್ಕೆ, ಗಂಡ ಆಫೀಸ್ಗೆ ಹೋಗ್ಬೇಕಾದ್ರೆ ಕೆನ್ನೆಗೆ ಮುತ್ಕೊಟ್ಟು ಟಾಟಾ ಅಂತ ಹೇಳಕ್ಕೆ.
ಏಳ್ರಿ ಮೇಲೆ, ಎದಳ್ರಿ ಮೇಲೆ.
ಅಲ್ಲ,
ಹೆಂಡ್ತಿರು ಅಂದ್ರೆ ಏನ್ರಿ? ನಿಮ್ಮನೆ ಕೆಲ್ಸದ ಆಳ್ಗಳು ಅಂತ ತಿಳ್ಕೊಂಡಿದ್ದೀರಾ? ಅವ್ರಿಗೆ ಅವ್ರದೇ ಆದಂಥ ಆಸೆ ಆಕಾಂಕ್ಷೆಗಳಿರಲ್ವೇನು?
ಇರಬಾರ್ದು ಅಂತಾರೆ. ಅದನ್ನ ತಪ್ಪು ಅಂತ ಹೇಳಕ್ ಬಂದೆ, ಅಷ್ಟ್ರಲ್ಲಿ ನೀವೇ ಶುರು ಹಚ್ಕೊಂಡ್ಬಿಟ್ರಿ.
ಓಹ್ ಓಹ್, I am sorry.
Oh, it's all right,
ನೀವು ತುಂಬ ಒಳ್ಳೆಯವ್ರ ಹಾಗೆ ಕಾಣ್ತೀರಾ, ನನಗಿಷ್ಟ ಆಗಿದ್ದೀರಾ.
thank you.
ಓ, ನಿನ್ ಪ್ಲಾನ್ ಸಕ್ಸಸ್.
ಬರ್ಲಾ?
ಹ್ಮ್, ಒಂದು ನಿಮಿಷ, ನನ್ನ ಬಗ್ಗೆ ಏನು ಕೇಳಲೇ ಇಲ್ಲ.
ನಿಮ್ಮ ಬಗ್ಗೆ ಕೇಳಕ್ಕೇನಿದೆ? ನೋಡಕ್ ಸುಂದರವಾಗಿದ್ದೀರಾ, ಮಾತಾಡೋದನ್ನು ನೋಡಿದ್ರೆ ಬುದ್ಧಿವಂತೆ ಅಂತನೂ ಗೊತ್ತಾಗತ್ತೆ.
ಆದರೂ ನನ್ನ ಬಗ್ಗೆ ನಾನು ಹೇಳಲೇಬೇಕು.
ಹ್ಮ್
ನಾನು ತುಂಬ ಸ್ಟ್ರೈಟ್ ಫಾರ್ವರ್ಡ್, ತುಂಬಾನೇ ಕೋಪಿಷ್ಟೆ.
ಹ್ಮ್ ಹ್ಮ್
ಮುಖ್ಯವಾಗಿ ಸುಳ್ಳು ಹೇಳೋರ್ನ ಕಂಡ್ರಂತೂ ಆಗೋದೇ ಇಲ್ಲ.
ಹೌದೌದು, ಹಾಗೆ ಇರಬೇಕು.